ಯವ್ವ, ಕಾಕ ಇಲ್ಲೇ ನಿಂತಾನಲ್ಲ ಯವ್ವ, ನಾನು ನೋಡಿದ ಅಂದ್ರೆ ಹೆಣನ ಹೊರ್ತಾನೆ ಇವತ್ತಿವ್ ನಂದು. ಅತ್ತ ಹೊಳ್ಯಾನ್ ತಡಿ, ಹೆಂಗಾರ ಮಾಡಿ ಸೊಕಾಶ್ ಹೊಕ್ಕೊಂತೇನೆ, ಇಲ್ಲ ಅಂದ್ರೆ ನಾನು ಏನಿಲ್ಲ, ನನ್ನ ಹೆಣನ ಬರ್ತಾನೆ ಇವತ್ತು. ಬಾಯಿ ತೆಗದ ಪುರಾಣ ಹೇಳಾಕ ನನ್ನ ಕಿವ್ಯಾಗ ರಕ್ತನ ಬರ್ತೈತಿ ಈಗ. ಯವ್ವ ದೇವ್ರೇ.
ಓಯ್, ನೋಡಿಲ್ ಮಾಡಿ ನಿನ್ನ? ಅಯ್ಯೋ ಬೆರ್ಕಿ, ಯಾವತ್ತಾತ್ ನಾ ನಿಂತಿದ್ದೆ? ಎದಕ್ಕೆ ಮಾಡಿ ಹೊರಗೆ? ನಾ ನಿನ್ನ ಸಂಬಂಧ ನಿಂತೇನಿಲ್ಲಿ, ಚಂದಕ್ಕೆ ನಿಂತೇನು ಮಾಡಿ ಏನೋ ಅತ್ತ ಹೊಳ್ಳಿ. ಎಲ್ಲಿ ಹೋಗಿದ್ದಿ ನೀನು? ಯಾವತ್ತಾತ್ ನೀವು ಅಂತ ಮುಂಜಾನೆ ಮನೆ ಬಿಟ್ಟಿ ನೀನು, ಎಲ್ಲಿ ಹೋಗಿದ್ದಿ ನೀನು?
ಕಾಕ, ಅದೇ ಇಲ್ಲೇ ಈ ಪಲ್ಲವಿಯರ ಮನೆಗೆ ಹೋಗಿದ್ದೆ ನಾನು.
ಸಾಲಿಗೆ ಯಾಕೆ ಹೋಗಿಲ್ಲ ಇವತ್ತ? ನನಗೆ ಬರಾಕತ್ತಿ ಸಿಟ್ನ್ಯಾಗ ಮತ್ತು ನಿನ್ನ ಎದಕ್ಕೆ ಹೋಗಿಲ್ಲ ಸಾಲಿಗೆ? ಬಾಯಿ ಬಿಡ್ತೀಯನ ಹಾಕಿ ತುಳಿಲೆ ನಿನ್ನ.
ಹೊ- ಹೊ- ಹೊಟ್ಟೆ ನೋವು ಬಂದಿತ್ತು ಕಾಕ, ಅದಕ್ಕೆ ಹೋಗಿಲ್ಲ ನಾನು.
ಏನ ಒಟ್ನುನ ಒಟ್ಟು ಬಂದಿತ್ತೆ ನಾ ಬಿ ಪಿ ಶುಗರ್ ಬಂದಿತ್ತೆ ನಾ ಲೋ ಆಗಿ ಶಟದ ಹೊಂಟಿದ್ದೆ ನೀನು ಇವತ್ತು? ಹಾಂ, ನಿನ್ನೆ ನಾನು ನೋಡಿಲ್ ಮಾಡಿ ನೀನು ಹಂಗೆ ಕೆರೋಂಡಿ ಹಿಡಿದು ಒಂದು ನಮನಿ ನಿಮ್ಮವ್ರ ದನ ದನ ಹೆಬ್ಬಂಕ ಸೊಳೆ ಮಕ್ಕಳ ಗತೆ ಓಡಾಕತ್ತಿರಲ್ಲಿ. ಹೊಟ್ನು ಬಂದಿತ್ತಾ ನಿನಗೆ? ನೀನು ನೋಡಿಲ್ಲ ಮಾಡಿ ನೀನು. ನನ್ನ ಕಣ್ಣ ಎಲ್ಲ ಕಡೆ ಇರ್ತಾವ, ಅಷ್ಟು ಸರಳ ತಿಳ್ಕೊಬೇಡ ನನ್ನ ನೀನು. ಅಲ್ಲಿ ಬಿಟ್ಟು ಊರೆಲ್ಲ ತಿರುಗಿ ಮತ್ತು ನನ್ನ ಕಣ್ಣು ತಪ್ಪಿಸಿ ಒಳಗೋಡಿ ಹೊಂಟೀನಿ. ಎಷ್ಟರ ಬಿಲಿಯನ್ಟ್ರ ಹೆಣ್ಣಿರ್ಬೋದು ನೀನು, ಬಾ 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 ಬಾ.
ಹಂಗ ಮ್, ಆಡಾಕತ್ತಿದ್ವಿ ನಾವು. ಬೆಳಿಗ್ಗೆ ಬಂದಿತ್ತು ನನಗೆ ಹೊಟ್ಟೆ ನೋವು, ಈ ಕಡಿಮೆ ಆಗಿತ್ತು ಸ್ವಲ್ಪ, ಆಟ ಆಡಾಕತ್ತಿದ್ವಿ ಅಷ್ಟೇ.
ಅದ ನಿಮಗೆ ಸಾಲಿ ಹೋಗುದು, ಸಾಲಿ ಬ್ಯಾಗ್ ನೋಡಿದ್ರೆ, ಕಂಪಾಸ್ ನೋಡಿದ್ರೆ, ಸ್ಕೇಲ್ ನೋಡಿದ್ರೆ, ನಿಮ್ಗೆ ಒಟ್ಟು ಸಾಲಿ ಸಾಮಾನು ಏನಾರ ಕಂಡ್ರೆ ಹೊಟ್ನು ತಲೆನೂ ಕಣ್ಣು ಒಟ್ಟು ಎಲ್ಲ ಒಮ್ಮೆ ಒಕ್ಕರ್ಸ್ಕೊಂತ ಹೋದಿಲ್ಲ?
ಹಂಗೇನಿಲ್ಲ, ಇವತ್ತು ಬಿಟ್ಟೆ ನಾನು.
ಬಾಯಿ ಮಾಡಿದೆ ಮತ್ತು ನೋಡ ನಿನ್ನ ಕಚಾಪಚ ಕಚಾಪಚ ಇಲ್ಲೇ ತುಳ್ದ ಬಿಡ್ದ ನಿನ್ನ. ಬರೀ ಸಾಲಿ ಬಿಡುದು, ಹಂಗೆ ಗುಂಡ್ರ ಗೋವಿಗತೆ ಓಣಿ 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 ತಿರ್ಕೊಂತ ಹೊಂಟು ಬಿಡುದು. ನಿಮಗೆ ಆಟ ಹತ್ತೈತಿ, ನಿಮ್ಗೆ ಈಗ ಅರ್ಥ ಆಗಂಗಿಲ್ಲ ನಿಮಗೆ. ನಾಳೆ ಎಲ್ಲ ಕಲಿಯೋ ಟೈಮ್ ಮುಗಿದು ಕುಂತಿರ್ತಿರಲ್ಲ, ಅವಾಗ ಗೊತ್ತಾಕತ್ ನಿಮಗೆ. ಮಕ್ಕಳ ರೂಪ ನೀವು ಹೋಗ್ರಿಲ್ಲೇ, ದೊಡ್ಡ ಗೋಡ್ರ ಹುಡುಗರು ನೋಡೋಗ್ರಿ, ಮನೆ ತುಂಬ ಇಂಜಿನಿಯರ್ಗಳು, ಡಾಕ್ಟರ್ಗಳು, ಲಾಯರ್ಗಳು. ಮಕ್ಕಳಂದ್ರೆ ಅವು ಬಿಡವು ನಿಮ್ಮ ನೀವು ಮಕ್ಕಳ ರೂಪನ ಅಲ್ಲಿ ನಿಮ್ಮ ನಿಮ್ಮ ಇದೇ ಒಮ್ಮೆ ಬಿಟ್ಟು ನೀನು ಸಾಲಿ, ಇನ್ನೊಮ್ಮೆ ತಲೆನೋವು ಹೊಟ್ಟೆನೋವು ಅಂತ ಇಂಥವ್ನ ಯಾವುಗಳು ಮಾಡ್ಕೊಂಡು ಮತ್ತು ನೋಡು ನೀನು ಕೂದ್ಲ ಹಿಡ್ಕೊಂಡು ದರ ದರ ಎಳ್ಕೊಂಡು ಹೋಗಿ ನಾನು ಒಗದು ಬರ್ತೇನೆ ನಿನ್ನ. ಏನರ ಹೇಳತ್ತಿ ಹಿಂಗೆ ನಿಂತು ಬಿಡುದು ಹಿಂಗೆ ಗರಡಗಂಬದ ಗತೆ. ಬಿಡ ಬಾಯೇ, ಹೊಕ್ಕೇನಿಲ್ಲ ನೆಟ್ಟಗ?
ಹ್ಞೂ, ಹೊಕ್ಕಿ ನಿನ್ನ ಮ್ಯಾಲಿಂದ.
ಹಾಂ, ನಡಿ ನಡಿ, ಒಳಗೆ ನಡಿ. ಮಾಡಿಟ್ಟಾರ ನೋಡ, ತಿನ್ನೋಗ. ಗಂಟ್ಲು ಅಡ್ರೋಂಗೆ ತಿಂದು ಹೆಬ್ಬ ಉಳ್ಳಾಡ್ದಂಗೆ ಉಳ್ಳಾಡೋಗ.